ಎಲ್ಲರಿಗೂ ನಮ್ಮ ಕಾಂಗ್ರೆಸ್ ಪರವಾಗಿ ಶುಭಾಶಯಗಳನ್ನು ಹೇಳುವುದರ ಮುಖಾಂತರ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಕರ್ನಾಟಕದಲ್ಲಿ ಇವತ್ತು ಏನು ಜನಗಳು ಆಶೀರ್ವಾದ ಮಾಡಿ 2018ರ ಚುನಾವಣೆಯಲ್ಲಿ, ಈಗ 23ರ ಚುನಾವಣೆಯಲ್ಲಿ ಕಳಿಸ್ತು ನಾವು ಕಾಂಗ್ರೆಸ್ ಸರ್ಕಾರವನ್ನ. ಕಾಂಗ್ರೆಸ್ ಸರ್ಕಾರ ಪಂಚ ಗ್ಯಾರಂಟಿಗಳ ಯೋಜನೆಗಳನ್ನ ಬಡ ಜನತೆಗೆ ಕೊಡಬೇಕು ಅಂತಲೇ ಕಾಂಗ್ರೆಸ್ ಪಕ್ಷ ಒಂದು ಘೋಷಣೆಯನ್ನ, ಪಂಚ ಗ್ಯಾರಂಟಿಯನ್ನ ಘೋಷಣೆ ಮಾಡ್ತು. ಮೊದಲನೇದಾಗಿ ಶಕ್ತಿ ಕಾರ್ಯಕ್ರಮ ಮತ್ತು ಬಡವರಿಗಾಗಿ ಒಂದು 10 ಕೆಜಿ ಅಕ್ಕಿಯನ್ನ ಕೊಡ್ತಕ್ಕಂಥ ಕಾರ್ಯಕ್ರಮವನ್ನ ಮತ್ತು ವಿದ್ಯಾರ್ಥಿಗಳಿಗೆ ಒಂದು 3,000 ರೂಪಾಯಿ ಅವರ ವಿದ್ಯಾಭ್ಯಾಸದ ಖರ್ಚನ್ನ ಕೊಡ್ತಕ್ಕಂಥ ಕಾರ್ಯಕ್ರಮ ಮತ್ತು ಅದೇ ರೀತಿ ಡಿಪ್ಲೊಮೊ ಸ್ಟೂಡೆಂಟ್ಸ್ಗಳಿಗೆ ಏನು ಈ ಒಂದು ಕಾರ್ಯಕ್ರಮದ ಪ್ರಯೋಜನ ಪಡ್ಕೊಳ್ಳಿಕ್ಕಾಗಿ 1,500 ಕೊಡ್ತು. ಮತ್ತು ಅದೇ ರೀತಿ ಕುಟುಂಬದ ನಿರ್ವಹಣೆಗಾಗಿ ಕರೆಂಟ್ ಬಿಲ್ ಅನ್ನ ಉಚಿತವಾಗಿ 200 ಯೂನಿಟ್ ಕೊಡ್ತಕ್ಕಂಥ ವ್ಯವಸ್ಥೆಯನ್ನ ಘೋಷಣೆ ಮಾಡಿ ಸರ್ಕಾರ 2023ರಲ್ಲಿ ಅಧಿಕಾರಕ್ಕೆ ಬಂತು. ಸ್ನೇಹಿತರೆ, ನಾನು ನಿಮ್ಗೊಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಒಂದು ಸುಭದ್ರವಾದ ಸರ್ಕಾರ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ವಹಿಸ್ಕೊಂಡ ನಂತರ ಬಡ ಜನತೆಗಳಿಗೆ ಅನುಕೂಲ ಆಗಬೇಕು ಅನ್ನೋ ಉದ್ದೇಶದಿಂದ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಜಾರಿಗೆ ತಂತು. ಆ ಜಾರಿಗೆ ತಂದಂತ ನಂತರದಲ್ಲಿ ಏನು ಈ ವಿರೋಧ ಪಕ್ಷಗಳಾದಂತ ಬಿಜೆಪಿ ಮತ್ತು ಜನತಾದಳ ಈ ಪಕ್ಷಗಳು ಕ್ರಮೇಣವಾಗಿ ಆ ಕಾಂಗ್ರೆಸ್ ಪಕ್ಷದ ಮೇಲೆ ಒಂದು ದೂರನ್ನ ದಾಖಲಿಸ್ತಾ ಬಂತು. ಇವ್ರ ಕೈಲಿ ಯೋಜನೆ ಕೊಡಕ್ಕಾಗಲ್ಲ, ಸರ್ಕಾರ ಬಂಡವಾಳ ಇಲ್ದಲೆ ಸರ್ಕಾರ ನಡೆಸ್ತಾ ಇದೆ, ಸರ್ಕಾರದ ಈ ಯೋಜನೆಗಳು ಗ್ಯಾರಂಟಿ ಯೋಜನೆಗಳಲ್ಲ, ಇವು ಅರ್ಧಕ್ಕೆ ನಿಂತೋಗುವಂತ ಯೋಜನೆಗಳು, ಇವು ಚುನಾವಣೆ ನಂತರ ನಿಲ್ಲಿಸ್ಬಿಡ್ತಾರೆ ಅಂತ ಹೇಳಿ ಏನು ಜನಗಳಿಗೆ ಸುಳ್ಳು ಹೇಳಿ ಮತದಾರ ಪ್ರಭುಗಳಿಗೆ ನಂಬಿಸ್ಲಿಕ್ಕೆ ಹೊರಟರು. ಅದೇ ಸಂದರ್ಭದಲ್ಲಿ MP ಚುನಾವಣೆ ನಡೆದಾಗ ಅನೇಕ ಕ್ಷೇತ್ರಗಳಲ್ಲಿ 1ರಿಂದ ನಾವು 9 ಸ್ಥಾನವನ್ನ ನಾವು ಗೆದ್ಕೊಂಡು ಕರ್ನಾಟಕ ರಾಜ್ಯದಲ್ಲಿ ಒಂದಿದ್ದನ್ನ 9 ಮಾಡ್ಕೊಂಡು ಮತ್ತು ಅದೇ ರೀತಿ ಒಳಗೆ ಆ MP ಚುನಾವಣೆಯಲ್ಲಿ 2 ತೆರವಾಗಿರ್ತಕ್ಕಂಥ ಸ್ಥಾನಗಳಿಗೆ ಉಪಚುನಾವಣೆ, 3 ಉಪಚುನಾವಣೆಗಳು ನಡೆದು, ಒಂದು ಸಿಗ್ಗಾವಿ, ಒಂದು ಸಂಡೂರು, ಒಂದು ಚನ್ನಪಟ್ಟಣ. ಈ ಚನ್ನಪಟ್ಟಣದಲ್ಲಿ ಅವರೇ ಒಂದು ನಿರ್ಧಾರವನ್ನು ಮಾಡ್ಕೊಂಡಿರ್ತಾರೆ ಆಯಾ ರಾಜಕೀಯ ಪಕ್ಷಗಳು. ಇದು ನಮ್ ಬೆಲ್ಟು, ಇದು ಬಿಜೆಪಿ ಬೆಲ್ಟು ಸಂಡೂರು ಮತ್ತೆ ಸಿಗ್ಗಾವಿ, ಇದು ಜನತಾದಳ ಬೆಲ್ಟು, ಇಲ್ಲಿ ಯಾರೇ ನಿಲ್ಸಿದ್ರು ಗೆದ್ದಿತಾರೆ ಅಂತ ಹೇಳ್ಬಿಟ್ಟು ಕುಟುಂಬ ರಾಜಕಾರಣ ಮಾಡಕ್ಕೆ ಬಿಜೆಪಿ ಮತ್ತು ಜನತಾದಳ ಎರಡೂ ಪಕ್ಷಗಳು ಹೋದು. ಇವತ್ತು ಜನ ಏನ್ ಕುಟುಂಬ ರಾಜಕಾರಣ ಮಾಡ್ತಾರೆ ಅವ್ರಿಗೆ ಅತಿಯಾದಂತ ಕುಟುಂಬ ವ್ಯಾಮೋಹ ಇರ್ತಕ್ಕಂಥದ್ದು, ಕಾರ್ಯಕರ್ತರಿಗೆ ಅವಕಾಶ ಮಾಡ್ಕೊಡಲ್ಲ, ನಾವಿರ್ಲಿ ನಮ್ಮ ಮಕ್ಳಿರ್ಲಿ ನಮ್ಮ ಮೊಮ್ಮಕ್ಳಿರ್ಲಿ ಅಂತಕ್ಕಂಥ ಧೋರಣೆ ಹೊಂದಿರ್ತಕ್ಕಂಥ JDS ಪಕ್ಷಕ್ಕೆ ಚನ್ನಪಟ್ಟಣದಲ್ಲಿ ಮತದಾರ ಪ್ರಭು ಸರಿಯಾದ ಉತ್ತರವನ್ನ ಕೊಟ್ಟು ಇವತ್ತು ಜನತಾದಳಕ್ಕೆ ತಕ್ಕ ಶಿಕ್ಷೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಿದ್ರು ಇದು ತಪ್ಪಾಗ್ಲಾರ್ದು. ಮತ್ತು ಅದೇ ರೀತಿ ಸಿಗ್ಗಾವಿಯಲ್ಲಿ ಇರಬಹುದು ಮತ್ತೆ ಸಂಡೂರಿನಲ್ಲಿ ಇರ್ಬೋದು, ಇದು ಪ್ರಜಾಪ್ರಭುತ್ವಕ್ಕೆ ಮತ್ತು ಕಾಂಗ್ರೆಸ್ ಪಕ್ಷಕ್ಕೆ ತಂದಂತ ಜಯ ಅಂತ ಹೇಳಿ ನಾನಾದ್ರೂ ಭಾವಿಸಿದ್ದೇನೆ. ಮತ್ತು ಇದೇ ರೀತಿ ಸುಳ್ಳು ಆಶ್ವಾಸನೆಗಳನ್ನ ಕೊಡ್ತಾ ಇದ್ದಾರೆ ಅಂತ ಹೇಳಿ ಸಿದ್ದರಾಮಯ್ಯನವರ ಮೇಲೆ ಗೂಬೆ ಕೂರಿಸ್ತಾ ಹೊರಟರು. ಗೂಬೆ ಕೂರಿಸಿದ ಮೇಲೆ ಇವತ್ತು ಜನ ಇಲ್ಲ, ಇದು ನಮ್ಗೆ ಸರಾಗವಾಗಿ 2000 ರೂಪಾಯಿ ಗೃಹಲಕ್ಷ್ಮಿ ಯೋಜನೆ ಬರ್ತಾ ಇದೆ, ಇವತ್ತು ಅಕ್ಕಿಯನ್ನ ಕೊಡ್ತಾ ಇದ್ದಾರೆ, ಇವತ್ತು ಗೃಹ ಜ್ಯೋತಿಯನ್ನ ಕೊಡ್ತಾ ಇದ್ದಾರೆ, ಫ್ರೀ ಬಸ್ಸಲ್ಲಿ ಓಡಾಟ ಮಾಡ್ತಿದ್ದೇವೆ, ಈ ಮತ್ತೆ ವಿದ್ಯಾರ್ಥಿಗಳಿಗೆ ಸಕಾಲದಲ್ಲಿ ವಿದ್ಯಾರ್ಥಿ ವೇತನಗಳು ಸಿಗ್ತಾ ಇದ್ದಾವೆ. ಇದು ಅಭದ್ರ ಸರ್ಕಾರ ಅಲ್ಲ, ಸುಭದ್ರ ಸರ್ಕಾರ ಅಂತ ಹೇಳಿ ಮತ್ತೆ ಈ ಸರ್ಕಾರಕ್ಕೆ ಕಳೆದ ಉಪಚುನಾವಣೆ ಅಂದ್ರೆ 23 ನಿನ್ನೆ ನಡೆದಂತ ಚುನಾವಣೆಯಲ್ಲಿ ಏನ್ ಮಾಡಿದ್ರು ಅಂತ ಹೇಳಿ ನಿಮ್ಗೆಲ್ಲ ಗೊತ್ತೇ ಇದೆ. ಈಗ ಅಧಿಕ ಮತಗಳ ಅಂತರದಿಂದ 3 ಚುನಾವಣೆಯಲ್ಲೂ ಸಹ ಕಾಂಗ್ರೆಸ್ ಅನ್ನ ಬೆಂಬಲಿಸುವ ಮುಖಾಂತರವಾಗಿ ಮತ್ತೆ ಇವತ್ತು ಮತದಾನ ಪ್ರಭುಗಳು ಇವತ್ತು ಕಾಂಗ್ರೆಸ್ ಪರವಾಗಿದ್ದಾರೆ ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಎಲ್ರಿಗೂ ಸಹ ಧನ್ಯವಾದಗಳು. ಮತ್ತು ಈಗಾಗಲೇ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಸ್ಥಳೀಯ ಸಂಸ್ಥೆಗಳ ಚುನಾವಣೆ, ಸ್ಥಳೀಯ ಸಂಸ್ಥೆಗಳಲ್ಲಿ ಮಹಾನಗರ ಪಾಲಿಕೆ ಚುನಾವಣೆಗಳು ಅತಿ ಶೀಘ್ರದಲ್ಲೇ ಬರ್ತಾ ಇದ್ದಾವೆ. ಈ ಬಾರಿನೂ ಕೂಡ ಕಾಂಗ್ರೆಸ್ ಪಕ್ಷ ಏಕಾಂಗಿಯಾಗಿ ಸ್ಪರ್ಧೆ ಮಾಡಿ ಎಲ್ಲ ಒಂದು ಅಧಿಕಾರವನ್ನು ಹಿಡಿದು ಜನರಿಗೆ, ಬಡವರಿಗೆ ಒಂದು ಏನು ಅನುಕೂಲ ಮಾಡಿಕೊಡ್ಬೇಕು ಆ ಅನುಕೂಲವನ್ನ ಮಾಡಿಕೊಡ್ಲಿಕ್ಕೆ ಸದಾ ಬದ್ಧರಾಗಿರ್ತೀವಿ. ಹಾಗಾಗ್ಲೇ ಮೈಸೂರು ಮತ್ತೆ ಚಿಕ್ಕಮಗಳೂರು, ಶಿವಮೊಗ್ಗ ಮತ್ತೆ ತುಮಕೂರು ಮಹಾ ನಗರ ಪಾಲಿಕೆಗಳು ಹತ್ರದಲ್ಲೇ ಚುನಾವಣೆ ನಡೀತಿದೆ. ಆ ಚುನಾವಣೆಯಲ್ಲಿ ಪರಮೇಶ್ವರ ನೇತೃತ್ವದಲ್ಲಿ, ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ, DK Shivakumar ನೇತೃತ್ವದಲ್ಲಿ ಈ ಬಾರಿ ತುಮಕೂರು ನಗರದ ಮಹಾನಗರ ಪಾಲಿಕೆಯನ್ನ ಕೈಲಿಡಿತೀವಿ, ಕಾಂಗ್ರೆಸ್ ಅಧಿಕಾರಕ್ಕೆ ಬರುತ್ತೆ ಅಂತ ಹೇಳಿ ನನ್ನೆರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಹಾಗೂ ನಾನು ಪಿ ಶಿವಾಜಿ, ಕಾಂಗ್ರೆಸ್ ಪಕ್ಷದ ಪ್ರಧಾನ ಕಾರ್ಯದರ್ಶಿ ಅಂತ ಹೇಳಿ ತಮ್ಮೆಲ್ಲರಿಗೂ ವಂದಿಸ್ತಿ ನಮಸ್ಕಾರ ಮಾಡ್ತೀನಿ.